Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಟೇಸ್ಟಿಯಾಗಿರುವ steamed momos ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಈ ಪಾತ್ರೆಗೆ ಎರಡು ಬೌಲಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಎರಡು ಬೌಲಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಅದು ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ತಾ ಇರಬೇಕು. ಈ ಥರ ಕಲಸಿ ನಾನಿಲ್ಲಿ ಒಂದು ಇಪ್ಪತ್ತು ನಿಮಿಷ ಮುಚ್ಚಿಡ್ತಾ ಇದ್ದೇನೆ. ಮೋಮೋಸ್ ಸಾಸನ್ನು ನಾನು ಯಾವ ರೀತಿ ಮಾಡೋದು ಅಂತ ಇದರಲ್ಲಿ ಶೇರ್ ಮಾಡಲಿಲ್ಲ. ಮಾತ್ರ ಇದರ ಜೊತೆ ಡಿಪ್ ಮಾಡಿ ತಿಂದರೆ ಉಂಟಲ್ಲ, ಮುಳುಗಿಸಿ ತಿಂದರೆ ತುಂಬಾ ರುಚಿಯಾಗಿರ್ತದೆ. ಈಗ ಮೋಮೋಸ್ ಒಳಗೆ ಸ್ಟಫಿಂಗ್ ಇರ್ತದಲ್ಲ, ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇಲ್ಲಿ ನಾನು ಎಣ್ಣೆ ಹಾಕುವಾಗ ತೆಂಗಿನ ಎಣ್ಣೆಯನ್ನು ಬಳಸಿದ್ದೇನೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಅರ್ಧ ಕ್ಯಾಬೇಜನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೇನೆ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಬಾಡಬೇಕಂತೇನಿಲ್ಲ, ಜಸ್ಟ್ ಒಂದು ಫ್ರೈ ಆದರೆ ಸಾಕಾಗ್ತದೆ. ಇಷ್ಟಾದ ನಂತರ ನಾನಿಲ್ಲಿ ಇಷ್ಟಾದ ನಂತರ ನಾನಿಲ್ಲಿ ಎರಡು ದೊಡ್ಡ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೇನೆ. ನಂತರ ಎರಡು ಕಾಯಿ ಮೆಣಸನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಇದು ಬೇಯಿಸಿದ ಚಿಕನ್ನ ಇದರದ್ದು ಮುಳ್ಳೆಲ್ಲ ತೆಗೆದು ಚಾಪರಲ್ಲಿ ಸ್ವಲ್ಪ ಚಾಪ್ ಮಾಡಿ ಹಾಕಿದ್ದೇನೆ. ಇದರಲ್ಲಿ ಮುಳ್ಳಿಲ್ಲ, ಬೋನ್ಲೆಸ್ ಚಿಕನನ್ನು ಚಾಪರಲ್ಲಿ ಚಾಪ್ ಮಾಡಿ ಹಾಕಿದ್ದೇನೆ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಎರಡು ದೊಡ್ಡ ಚಮಚ ಸೋಯಾ ಸಾಸ್ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಒರಿಗ್ಯಾನೋವನ್ನು ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ ನೋಡಿ. ಸಣ್ಣ ಚಮಚದಲ್ಲಿ ಅರ್ಧ ಚಮಚ ಹಾಕ್ಕೊಳ್ಳಿ. ನಾನಿಲ್ಲೊಂದು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ತಾ ಇದ್ದೇನೆ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ ನಂತರ ಮಸಾಲೆ ರೆಡಿಯಾಗಿದೆ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಕೆಳಗೆ ಇಟ್ಟಿದ್ದೇನೆ. ಈಗ ನಾನು ಕಲಸಿಟ್ಟ ಹಿಟ್ಟು ಉಂಟಲ್ಲ, ಅದನ್ನು ಪೂರಿ ಸೈಜಿಗೆ ಲಟ್ಟಿಸಬೇಕು. ಲಟ್ಟಿಸಿದ ನಂತರ ಈ ಥರ ಮಸಾಲ ಹಾಕಿ ಈ ಥರ ಮುಚ್ಚಬೇಕು ನೋಡಿ. ಈ ಥರ ಚಪಾತಿಯ ಹಿಟ್ಟು ಉಂಟಲ್ಲ, ಅದನ್ನು ಈ ಥರ ಮಡಚಬೇಕು. ಇದುಂಟಲ್ಲ ಮೋಮೋಸಲ್ಲಿ ಮಾಡುವ ಸುಲಭ ವಿಧಾನ ಅಂದರೆ ಇದೆ, ಬೇಗನೆ ಆಗ್ತದೆ. ಮತ್ತು ಈ ಥರ ಸ್ವಲ್ಪ ಟೈಟಾಗಿ ಈ ಥರ ಒತ್ತಿ ಇಡಿ ನೋಡಿ, ಬೆಳ್ಳುಳ್ಳಿ ಸೈಜ್ ಆಗಿದೆ. ಈಗ ನಾನು ಇದನ್ನು ಸ್ಟೀಮ್ ಬರಲಿಕ್ಕೆ ಒಂದು ಹದಿನೈದು ನಿಮಿಷ ಮುಚ್ಚಿ ಇಡ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಜೋರಲ್ಲೇ ಇಟ್ಟು ಹದಿನೈದು ನಿಮಿಷ ಮುಚ್ಚಿ ಇಡಿ. ಹದಿನೈದು ನಿಮಿಷದ ನಂತರ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಚೆನ್ನಾಗಿ ಸ್ಟೀಮ್ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ತಾ ಇದ್ದೇನೆ. ಸರ್ವ್ ಮಾಡುವಾಗ ನಾನಿಲ್ಲಿ ಮೊಮೊಸ್ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಈ ಮೊಮೊಸ್ ಚಟ್ನಿ ಜೊತೆ ಈ ಬಿಸಿ ಬಿಸಿ ಮೊಮೊಸನ್ನು ಮುಳುಗಿಸಿ ತಿಂದರೆ ವಾವ್, ತುಂಬಾ ರುಚಿಯಾಗಿರ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ ಇವತ್ತಿನ ಮೊಮೊಸ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ಸಿಗ್ತೀನಿ. Take care, bye bye.